ಡಿಕೆಶಿ ವಿರುದ್ಧವೂ ಕೂಡ ಯತ್ನಾಳ್ ಗುಡುಗಿದ್ದಾರೆ. ಈ ಬಾರಿ ಡಿಸಿಎಂ ಡಿಕೆಶಿದೇ ಸೆಟ್ಲ್ಮೆಂಟ್ ಆಗಲಿದೆ ಅಂತ ಮಾತನಾಡಿದ್ದಾರೆ ಯತ್ನಾಳ್. ಡಿಸಿಎಂ ಡಿಕೆಶಿ ಹೇಳಿಕೆಗೆ ಶಾಸಕ ಯತ್ನಾಳ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ಮೂಲಕವಾಗಿ ಸಿಎಂ ಖರ್ಗೆ ಸೆಟ್ಲ್ಮೆಂಟ್ ಗಿರಾಕಿದು ಗುಂಪಿದೆ ಅಂತ ಮಾತನಾಡಿದ್ದಾರೆ. ಡಿಕೆಶಿ ಸಿಎಂ ಆದ್ರೆ ರಾಜ್ಯದ ಗತಿಯಾದ್ರೂ ಏನು ಅಂತ ಭಯ ಇದೆ ಅಂತ ಮಾತನಾಡಿದ್ದಾರೆ. ಡಿಕೆಶಿ ಯಾರ್ಯಾರಿಗೆ ಸೆಟ್ಲ್ಮೆಂಟ್ ಮಾಡ್ತಾನೋ ಮಾಡ್ಲಿ, ಅದೇನೇನಿದೆಯೋ ಅನ್ನೋ ನಿಟ್ಟಿನಲ್ಲಿ ಹೇಳಿದ್ದಾರೆ. ಸಿಎಂರನ್ನ ಕೆಳಗಿಳಿಸಲು ಒಂದು ಗುಂಪು ಹೊರಗೆ ಬರಬಹುದು. ಇದಕ್ಕಂತ Haveri ಯಲ್ಲಿ BJP ಶಾಸಕ ಯತ್ನಾಳ್ ಡಿಕೆಶಿ ವಿರುದ್ಧವಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಹಾಗಾದ್ರೆ DK Shivakumar ಏನ್ ಮಾತನಾಡಿದ್ರು, ಯತ್ನಾಳ್ ಇದಕ್ಕೆ ಯಾವ ರೀತಿ ತಿರುಗೇಟನ್ನ ಕೊಟ್ಟರು ನೋಡೋಣ.
ನೋಡ್ರಿ, ಈಶ್ವರಪ್ಪನ ಕ್ಷಮೆ ಕೇಳಿ ಅಂತ ನಾವು ಹೇಳ್ತಾ ಇಲ್ಲ. ಅವನ ಸೆಟ್ಲ್ಮೆಂಟ್ ಒನ್ ರೌಂಡ್ ಸೆಟ್ಲ್ಮೆಂಟ್ ಆಗಿದೆ. ಅಸೆಂಬ್ಲಿಲಿ ಏನೋ ಮಾತಾಡಿದ್ರು, ನಿಮ್ಗೆ ನೆನಪಿದ್ಯಾ? ನಮ್ಮ ಫಾದರ್ನೆಲ್ಲ ಪಾಪ ನೆನೆಸ್ಕೊಂಡಿದ್ರು. ಈಗ ಎಲ್ಲಿದ್ದಾರೆ ಈಶ್ವರಪ್ಪ? ಯಾರು ನಮ್ಮ ಸುದ್ದಿಗೆ ಬಂದಿದ್ದಾರೆ ಅವ್ರದ್ದೆಲ್ಲ ಒಂದೊಂದು ಸ್ಟೇಜ್ ಒಂದೊಂದು ಸ್ಟೇಜ್ ಒಂದೊಂದು ಸ್ಟೇಜ್ ಸೆಟ್ಲ್ಮೆಂಟ್ ಆಗ್ತಾ ಇದೆ. ಅರ್ಥ ಆಯ್ತಾ? ನಾವೇನು ಈಶ್ವರಪ್ಪನ ಯಾವ ಸೆಟ್ಲ್ಮೆಂಟು ಕೇಳಿ ಗುಂಡಿಗೆ ಕೊಲ್ತೀನಿ ಅಂತ ಕೊಲ್ಲಿ ಬಿಡಿ. ಡಿ.ಕೆ. ಸುರೇಶು ಈ ಗುಂಡಿಗೆ ಇವಕ್ಕೆಲ್ಲ ಎದುರೋ ಬ್ಲಡ್ ಅಲ್ಲ ಅದು.
ಬೆಳಗ್ಗೆ ಅವರು ಹೇಳಿದ್ರು ಸರ್, ನಾನೇ ಹೋಗ್ತೇನೆ ಅವ್ರ ಹತ್ರ ಅಂತ.
ಕೆಂಪೇಗೌಡರ ಇತಿಹಾಸ ಗೊತ್ತಿದೆಯಲ್ಲಪ್ಪ. We have our own history in Bangalore.
ಸಮಾಧಾನ ಇದೆ. ಸಿದ್ದರಾಮಯ್ಯನವರು ಏನಾರು ಇಳಿಸ್ಬೇಕಾದ್ರೆ Congress ಒಂದು ಗುಂಪು ಹೊರಗೆ ಬರ್ಬೋದು. DK Shivakumar ಮಾಡಿದ್ರೆ ರಾಜ್ಯದ ಗತಿ ಏನಂತ ಭಯನೂ ನಮಗೂ ಇದೆ. DK Shivakumar ಸೆಟ್ಲ್ಮೆಂಟ್ ಮಾಡ್ಕೋತ ಹೋದ್ರೆ ಯಾರು ಯಾರು ಸೆಟ್ಲ್ಮೆಂಟ್ ಮಾಡ್ತಾನೋ ಏನೋ. ಅದಕ್ಕೆ ನನಗನ್ನಿಸ್ತದೆ ಈ ಸಲ ಡಿ.ಕೆ. ಶಿವಕುಮಾರ್ದು ಸೆಟ್ಲ್ಮೆಂಟ್ ಆಗ್ತದೆ.